ಮಕ್ಕ ಮತ್ತು ಮದೀನಾ ಹರಮ್ಗಳನ್ನು ಪ್ರವೇಶಿಸುವ ಯಾತ್ರಿಕರು ಫ್ಲೂ ವ್ಯಾಕ್ಸಿನ್ ತೆಗೆದುಕೊಳ್ಳಬೇಕು ಮತ್ತು ಮಾಸ್ಕ್ ಧರಿಸಬೇಕು ಎಂದು ಸೌದಿ ಅರೇಬಿಯಾ ನಿರ್ದೇಶನ ನೀಡಿದೆ. ವಾತಾವರಣದಲ್ಲಿ ಬದಲಾವಣೆ ಆಗಿರುವುದರಿಂದ ಆರೋಗ್ಯ ಸಮಸ್ಯೆಗಳು ಎದುರಾಗಿದ್ದು, ಈ ಹಿನ್ನೆಲೆಯಲ್ಲಿ ಈ ಎಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕು ಎಂದು ತಿಳಿಸಲಾಗಿದೆ.
ಇದೇ ವೇಳೆ ಉಮ್ರಾ ವೀಸಾ ನಿಯಮಗಳಲ್ಲಿ ಬದಲಾವಣೆಗಳನ್ನು ಮಾಡಲಾಗಿದೆ. ಉಮ್ರಾ ವೀಸಾ ಇಶ್ಯೂ ಮಾಡಿ ಮೂವತ್ತು ದಿನಗಳ ಒಳಗಡೆ ಯಾತ್ರಿಗಳು ಸೌದಿ ಅರೇಬಿಯಾ ಪ್ರವೇಶ ಮಾಡದಿದ್ದರೆ ವೀಸಾ ರದ್ದಾಗುತ್ತೆ. ಇದೇ ವೇಳೆ ಸೌದಿ ಅರೇಬಿಯಾ ಪ್ರವೇಶ ಮಾಡಿದ ಬಳಿಕ ಮೂರು ತಿಂಗಳ ಕಾಲ ಇರಬಹುದು. ಈ ಮೊದಲಿನ ನಿಯಮದ ಪ್ರಕಾರ ಉಮ್ರಾ ವೀಸಾ ಇಶ್ಯೂ ಮಾಡಿದ ಬಳಿಕ ಮೂರು ತಿಂಗಳಲ್ಲಿ ಅದನ್ನು ಉಪಯೋಗಿಸಿದರೆ ಸಾಕಾಗ್ತಾ ಇತ್ತು. ಮುಂದಿನ ವಾರದಿಂದ ಈ ಹೊಸ ನಿಯಮ ಜಾರಿಗೆ ಬರಲಿದೆ. ಮಕ್ಕಾ ಮತ್ತು ಮದೀನಾದಲ್ಲಿ ಬಿಸಿಲು ಮೆಲ್ಲ ಮೆಲ್ಲನೆ ತೆರೆಮರೆಗೆ ಸರಿತಾ ಇದ್ದು ಚಳಿ ಆರಂಭ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಭಾರೀ ಸಂಖ್ಯೆಯಲ್ಲಿ ಯಾತ್ರಿಕರ ನಿರೀಕ್ಷೆ ಮಾಡಲಾಗಿದೆ. ಜೂನ್ ತಿಂಗಳಲ್ಲಿ ಹೊಸ ಉಮ್ರಾ ಸೀಸನ್ ಆರಂಭವಾದ ಬಳಿಕ ವಿದೇಶಿ ಯಾತ್ರಿಕರಿಗೆ ನೀಡಿದ ಉಮ್ರಾ ವೀಸಾ ಸಂಖ್ಯೆ ನಲವತ್ತು ಲಕ್ಷವನ್ನ ದಾಟಿದೆ. ಈ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಿನ ಸುರಕ್ಷತೆಯನ್ನು ಕೂಡ ಕಾಪಾಡಿಕೊಳ್ಳಬೇಕಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.